Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಿಮ್ಮ ಮೋಹದ ಎಳೆ ಈಗ ಸಮಾಪ್ತಿಯಾಗಬೇಕು. ಏಕೆಂದರೆ ಈ ಸಂಪೂರ್ಣ ಜಗತ್ತು ಈಗ ವಿನಾಶ ಆಗುತ್ತದೆ. ಈ ಹಳೆಯ ಜಗತ್ತಿನ ಯಾವ ವಸ್ತುವಿನ ಬಗ್ಗೆಯೂ ನಿಮಗೆ ಆಸಕ್ತಿ ಇರಬಾರದು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ಆತ್ಮಿಕ ನಶೆ ಏರಿರುತ್ತದೆಯೋ ಆ ಮಕ್ಕಳ ಬಿರುದು ಏನಾಗಿದೆ? ಎಂತಹ ಮಕ್ಕಳಿಗೆ ನಶೆ ಏರುತ್ತದೆ? ಉತ್ತರ, ಆತ್ಮಿಕ ನಶೆಯಲ್ಲಿ ಸ್ಥಿತಾದಂತಹ ಮಕ್ಕಳಿಗೆ ಪ್ರತಿ ಉಸಿರಿನಲ್ಲೂ ನಶೆಯಲ್ಲಿರುವಂತಹ ವ್ಯಕ್ತಿ ಎಂದು ಕರೆಯಲಾಗುತ್ತದೆ. ಅವರೇ ಕಳಂಕರಹಿತರಾಗುತ್ತಾರೆ. ಅವರಿಗೆ ನಾನೀಗ ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೇನೆ ಅನ್ನುವ ನಶೆ ಸದಾ ಏರಿರುತ್ತದೆ. ನಾನೀಗ ಬಡವನಿಂದ ಶ್ರೀಮಂತ ಆಗುತ್ತೇನೆ ಅನ್ನುವ ಸ್ಮೃತಿ ಅವರ ಬುದ್ಧಿಯಲ್ಲಿ ಇರುತ್ತದೆ. ನಾನು ರುದ್ರಮಾಲೆಯ ಮಣಿಯಾಗಿ ಪೋಣಿಸಲ್ಪಡುತ್ತೇನೆ ಅನ್ನುವ ನಶೆ ಅವರಿಗೆ ಇರುತ್ತದೆ. ನಾನೀಗ ವಾಪಸ್ ಮನೆಗೆ ಹೋಗಬೇಕು, ನಂತರ ಹೊಸ ಜಗತ್ತಿನಲ್ಲಿ ಬರಬೇಕು ಅನ್ನುವ ನಿಶ್ಚಯ ಯಾವ ಮಕ್ಕಳಿಗೆ ಇದೆಯೋ ಆ ಮಕ್ಕಳಿಗೆ ಸದಾ ಆತ್ಮಿಕ ನಶೆ ಇರುತ್ತದೆ. Omshanti. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ. ಇದಕ್ಕೆ ಆತ್ಮರಿಗೋಸ್ಕರ ಆತ್ಮಿಕ ಜ್ಞಾನ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಮನುಷ್ಯರು ಎಂದು ಜ್ಞಾನದ ಸಾಗರ ಆಗಲು ಸಾಧ್ಯ ಇಲ್ಲ. ಮನುಷ್ಯರು ಭಕ್ತಿಯ ಸಾಗರ ಆಗಿದ್ದಾರೆ. ಹಾಗೆ ನೋಡಿದರೆ ಎಲ್ಲರೂ ಮನುಷ್ಯರೇ ಆಗಿದ್ದಾರೆ. ಆದರೆ ಯಾರು ಬ್ರಾಹ್ಮಣರಾಗುತ್ತಾರೋ ಅವರೇ ಜ್ಞಾನದ ಸಾಗರ ತಂದೆಯ ಮೂಲಕ ಜ್ಞಾನವನ್ನು ಪಡೆದುಕೊಂಡು ಮಾಸ್ಟರ್ ಜ್ಞಾನದ ಸಾಗರರಾಗುತ್ತಾರೆ. ದೇವತೆಗಳ ಜೀವನದಲ್ಲಿ ಪುನಃ ಭಕ್ತಿ ಇರುವುದಿಲ್ಲ. ದೇವತೆಗಳಿಗೆ ಜ್ಞಾನ ಕೂಡ ಇರುವುದಿಲ್ಲ. ದೇವತೆಗಳಿಗೆ ಈ ಜ್ಞಾನ ಗೊತ್ತಿಲ್ಲ. ಜ್ಞಾನದ ಸಾಗರ ಕೇವಲ ಒಬ್ಬ ಪರಂಪಿತ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ವಜ್ರ ಸಮಾನ ತಂದೆ ಎಂದು ಕರೆಯಲಾಗುತ್ತದೆ. ವಜ್ರ ಸಮಾನ ಆಗಿರುವ ಪರಮಾತ್ಮ ತಂದೆ ಬಂದು ನಮ್ಮನ್ನು ಕವಡೆಯಿಂದ ವಜ್ರ ಸಮಾನ ಮಾಡುತ್ತಾರೆ. ಅಥವಾ ಪರಮಾತ್ಮ ತಂದೆ ನಮ್ಮನ್ನು ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಾರೆ. ಮನುಷ್ಯರಿಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿಲ್ಲ. ದೇವತೆಗಳೇ ನಂತರ ಪುನಃ ಮನುಷ್ಯರಾಗುತ್ತಾರೆ. ಮನುಷ್ಯರು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ದೇವತೆಗಳಾಗುತ್ತಾರೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಅರ್ಧ ಕಲ್ಪದವರೆಗೂ ಯಾವ ಮತದ ಅವಶ್ಯಕತೆ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಅನೇಕ ಗುರುಗಳ ಮತವನ್ನು ಮನುಷ್ಯರು ಪಡೆದುಕೊಳ್ಳುತ್ತಿರುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸದ್ಗುರು ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಶ್ರೀಮತ ಸಿಗುತ್ತದೆ. ಸಿಖ್ ಧರ್ಮದ ಗುರುಗಳು ಸದ್ಗುರು ಅಕಾಲ ಎಂದು ಹೇಳುತ್ತಾರೆ. ಆದರೆ ಅಕಾಲ ಮೂರ್ತಿಯಾದಂತಹ ಸದ್ಗುರುವಿನ ಬಗ್ಗೆ ಅವರಿಗೆ ಗೊತ್ತಿಲ್ಲ.
ಎಲ್ಲರೂ ಕೂಗಿ ಕರೆಯುತ್ತಾರೆ, ಸದ್ಗುರು ಅಕಾಲ ಮೂರ್ತಿಯಾಗಿದ್ದಾರೆ, ಅಂದರೆ ಸದ್ಗತಿಯನ್ನು ನೀಡುವಂತವರು ಅಕಾಲ ಮೂರ್ತಿಯಾಗಿದ್ದಾರೆ ಎಂದು. ಅಕಾಲ ಮೂರ್ತಿ ಎಂದು ಪರಂಪಿತಾ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಸದ್ಗುರುವಿಗೂ ಮತ್ತು ಗುರುಗಳಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಎಂದು ಹೇಳುತ್ತಾರೆ. ಅವಶ್ಯವಾಗಿ ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಬ್ರಹ್ಮ ತಂದೆ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಬ್ರಹ್ಮ ತಂದೆ ಪುನಃ ದೇವತೆ ಆದಂತಹ ವಿಷ್ಣು ಆಗುತ್ತಾರೆ. ನೀವು ಶಿವತಂದೆಯ ಮಹಿಮೆಯನ್ನು ಮಾಡುತ್ತೀರಾ. ಶಿವತಂದೆಯ ಜನ್ಮಕ್ಕೆ ವಜ್ರ ಸಮಾನ ಜನ್ಮ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಪಾವನ ಆಗುತ್ತೀರಾ. ನೀವೀಗ ಪವಿತ್ರರಾಗಿ ಪುನಃ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ಕುಮಾರಿಯರಿಗೆ ಯಾವುದೇ ಪ್ರಕಾರದ ಬಂಧನ ಇಲ್ಲ. ಕುಮಾರಿಯರಿಗೆ ಕೇವಲ ತಮ್ಮ ಮಾತ್ಪಿತಾರ ನೆನಪಿರುತ್ತದೆ ಅಥವಾ ಸೋದರ ಸೋದರಿಯರ ನೆನಪಿರುತ್ತದೆ. ನಂತರ ಮಾವನ ಮನೆಗೆ ಹೋದಾಗ ಅವರಿಗೆ ಎರಡು ಪರಿವಾರ ಸಿಗುತ್ತದೆ. ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಾರೆ, ನೀವೀಗ ಅಶರೀರಿಯಾಗಿ ಬಿಡಿ, ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ಪವಿತ್ರ ಆಗುವಂತಹ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನಾನು ಪತಿತ ಪಾವನ ಆಗಿದ್ದೇನೆ, ನೀವೀಗ ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ಯೋಗದ ಅಗ್ನಿಯ ಮೂಲಕ ನಿಮ್ಮ ಅನೇಕ ಜನ್ಮದ ಪಾಪ ಭಸ್ಮ ಆಗುತ್ತದೆ ಎಂದು ನಾನು ನಿಮಗೆ ಗ್ಯಾರಂಟಿಯನ್ನು ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಹೇಗೆ ಹಳೆಯ ಚಿನ್ನವನ್ನು ಬೆಂಕಿಯಲ್ಲಿ ಹಾಕಿದಾಗ ಆ ಚಿನ್ನದಲ್ಲಿರುವ ಕಲ್ಮಶ ಸಮಾಪ್ತಿಯಾಗುತ್ತದೆ, ಚಿನ್ನ ಸತ್ಯ ಚಿನ್ನ ಆಗುತ್ತದೆ. ಅದೇ ರೀತಿ ಇದು ಯೋಗದ ಅಗ್ನಿಯಾಗಿದೆ. ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಾರೆ. ಆದ್ದರಿಂದ ಈ ರಾಜಯೋಗಕ್ಕೆ ಬಹಳಷ್ಟು ಮಹಿಮೆ ಇದೆ. ಪರಮಾತ್ಮ ತಂದೆ ಯಾವ ರಾಜಯೋಗವನ್ನು ಕಲಿಸಿದ್ದರೋ ಆ ರಾಜಯೋಗವನ್ನು ಕಲಿಯಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಸನ್ಯಾಸಿಗಳು ವಿದೇಶದಿಂದ ಅನೇಕರನ್ನು ಭಾರತಕ್ಕೆ ಕರೆದುಕೊಂಡು ಬರುತ್ತಾರೆ. ವಿದೇಶದವರು ತಿಳಿದುಕೊಳ್ಳುತ್ತಾರೆ ಇವರು ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದಾರೆ ಎಂದು. ಈಗ ನೀವು ಕೂಡ ಸನ್ಯಾಸಿಗಳಾಗಿದ್ದೀರಾ. ಆದರೆ ನಿಮ್ಮ ಬೇಹದ್ದಿನ ಸನ್ಯಾಸದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಬೇಹದ್ದಿನ ಸನ್ಯಾಸವನ್ನು ಒಬ್ಬ ಪರಮಾತ್ಮ ತಂದೆ ಮಕ್ಕಳಿಗೆ ಕಲಿಸುತ್ತಾರೆ. ನಿಮಗೆ ಗೊತ್ತಿದೆ, ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಈ ಜಗತ್ತಿನ ಯಾವ ವಸ್ತುವಿನ ಬಗ್ಗೆಯೂ ಈಗ ನಿಮಗೆ ಆಸಕ್ತಿ ಇರಬಾರದು. ಇಂಥವರು ಶರೀರವನ್ನು ತ್ಯಾಗ ಮಾಡಿದರು ಎಂದು ಹೇಳುತ್ತೀರಾ. ಯಾರು ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ಪುನಃ ಹೋಗಿ ಪುನರ್ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಯಾರು ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ಇನ್ನೊಂದು ಕಡೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಹೋಗಿದ್ದಾರೆ. ಅಂದ ಮೇಲೆ ನಾವೇಕೆ ಅಳಬೇಕು? ಈಗ ನಮ್ಮ ಮೋಹದ ಎಳೆ ಸಮಾಪ್ತಿಯಾಗುತ್ತದೆ. ಹೊಸ ಜಗತ್ತಿನ ಜೊತೆಗೆ ನಮ್ಮ ಸಂಬಂಧ ಜೋಡಣೆ ಆಗಿದೆ. ಯಾರು ಇಂತಹ ಪಕ್ಕಾ ಮಕ್ಕಳಾಗಿದ್ದಾರೋ ಅವರು ಪ್ರತಿ ಶ್ವಾಸದಲ್ಲೂ ನಶೆಯಲ್ಲಿರುವಂತಹ ವ್ಯಕ್ತಿಯಾಗಿದ್ದಾರೆ.
ಈಗ ನಿಮಗೆ ನಾನು ರಾಜ್ಯವನ್ನು ಪಡೆದುಕೊಳ್ಳುತ್ತೇನೆ ಅನ್ನುವ ನಶೆ ಇದೆ. ಬ್ರಹ್ಮ ತಂದೆಗೂ ಕೂಡ ನಾನೀಗ ಸತ್ಯುಗಕ್ಕೆ ಹೋಗಿ ಕಳಂಕರಹಿತ ಆದಂತಹ ಶ್ರೀಕೃಷ್ಣ ಆಗುತ್ತೇನೆ ಅನ್ನುವ ನಶೆ ಇತ್ತು. ನಾವೀಗ ಬಡವರಿಂದ ಶ್ರೀಮಂತರಾಗುತ್ತೇವೆ ಅನ್ನುವ ನಶೆ ಮಕ್ಕಳಿಗೆ ಇದೆ. ಆಂತರ್ಯದಲ್ಲೇ ನಶೆ ಏರಿದೆ. ಆದ್ದರಿಂದ ಪ್ರತಿ ಉಸಿರಿನಲ್ಲೂ ನಶೆಯಲ್ಲಿರುವಂತಹ ವ್ಯಕ್ತಿ ಎಂದು ನಿಮಗೆ ಕರೆಯಲಾಗುತ್ತದೆ. ಈ ಬ್ರಹ್ಮ ತಂದೆಗೆ ಅನೇಕ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಯಾವಾಗ ಬ್ರಹ್ಮ ತಂದೆಗೆ ಸಾಕ್ಷಾತ್ಕಾರ ಆಯಿತೋ ಆಗ ಬ್ರಹ್ಮ ತಂದೆಗೆ ನಶೆ ಏರಿಬಿಟ್ಟಿತು. ಬ್ರಹ್ಮ ತಂದೆಗೆ ನಾನೀಗ ಹೊಸ ಜಗತ್ತಿಗೆ ಹೋಗಿ ಶ್ರೀಕೃಷ್ಣ ಆಗುತ್ತೇನೆ ಅನ್ನುವ ನಶೆ ಏರಿತು. ಈಗ ಈಗ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗಬೇಕು, ನಂತರ ನಾವು ಹೊಸ ಜಗತ್ತಿನಲ್ಲಿ ಬರುತ್ತೇವೆ, ಈಗ ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ ಅನ್ನುವ ನಿಶ್ಚಯವನ್ನು ಧಾರಣೆ ಮಾಡಿಕೊಂಡು ಈ ಬ್ರಹ್ಮ ತಂದೆಯನ್ನು ನೋಡಿದರೆ ಈ ಬ್ರಹ್ಮ ತಂದೆಯಲ್ಲಿ ಮಗು ಆದಂತಹ ಶ್ರೀಕೃಷ್ಣ ನಮಗೆ ಕಾಣಿಸುತ್ತಾರೆ. ಬ್ರಹ್ಮ ತಂದೆ ಶ್ರೀಕೃಷ್ಣನ ರೂಪದಲ್ಲಿ ಬಹಳಷ್ಟು ಶೋಭಿಸುತ್ತಿರುತ್ತಾರೆ. ಶ್ರೀಕೃಷ್ಣ ಅಂತೂ ಇಲ್ಲಿ ಇಲ್ಲ. ಈ ಬ್ರಹ್ಮ ತಂದೆ ಶ್ರೀಕೃಷ್ಣನ ರೂಪದಲ್ಲಿ ಕಾಣಿಸುವ ಕಾರಣ ಎಷ್ಟೋ ಮಕ್ಕಳು ಬ್ರಹ್ಮ ತಂದೆಗೆ ಆಕರ್ಷಿತ ಆಗುತ್ತಾರೆ. ಶ್ರೀಕೃಷ್ಣ ಆದಂತಹ ಬ್ರಹ್ಮ ತಂದೆಗೋಸ್ಕರ ಉಯ್ಯಾಲೆಯನ್ನು ನಿರ್ಮಾಣ ಮಾಡುತ್ತಾರೆ. ಶ್ರೀಕೃಷ್ಣನ ಸ್ವರೂಪದಲ್ಲಿರುವ ಬ್ರಹ್ಮ ತಂದೆಗೆ ಹಾಲನ್ನು ಕುಡಿಸುತ್ತಾರೆ. ಜಗತ್ತಿನಲ್ಲಿರುವ ಶ್ರೀಕೃಷ್ಣನ ಚಿತ್ರ ಜಡ ಚಿತ್ರ ಆಗಿದೆ. ಇಲ್ಲಿ ಚೈತನ್ಯದಲ್ಲಿ ಬ್ರಹ್ಮ ತಂದೆ ಶ್ರೀಕೃಷ್ಣನ ಸ್ವರೂಪದಲ್ಲಿ ಇದ್ದಾರೆ. ಈಗ ಈ ಬ್ರಹ್ಮ ತಂದೆಗೆ ನಿಶ್ಚಯ ಇದೆ, ನಾನೀಗ ಸತ್ಯುಗದಲ್ಲಿ ಬಾಲಕ ಆದಂತಹ ಶ್ರೀಕೃಷ್ಣ ಆಗುತ್ತೇನೆ ಎಂದು. ಈಗ ಮಕ್ಕಳಿಗೂ ಕೂಡ ದಿವ್ಯ ದೃಷ್ಟಿ ಪ್ರಾಪ್ತಿಯಾಗಿದೆ. ಈಗ ಮಕ್ಕಳಾದ ನೀವು ದಿವ್ಯ ದೃಷ್ಟಿಯ ಮೂಲಕ ಸತ್ಯುಗದ ಸಣ್ಣ ಮಗುವಾದ ಶ್ರೀಕೃಷ್ಣನನ್ನು ನೋಡುತ್ತೀರಾ. ಸತ್ಯುಗದ ಶ್ರೀಕೃಷ್ಣನನ್ನು ಈ ಕಣ್ಣಿನಿಂದ ನೋಡಲು ಸಾಧ್ಯ ಇಲ್ಲ. ಆತ್ಮಕ್ಕೆ ಯಾವಾಗ ದಿವ್ಯ ದೃಷ್ಟಿ ಪ್ರಾಪ್ತಿಯಾಗುತ್ತದೆಯೋ ಆಗ ಶರೀರದ ಅಭಿಮಾನ ಸಮಾಪ್ತಿಯಾಗುತ್ತದೆ. ಯಾವಾಗ ನೀವು ದಿವ್ಯ ದೃಷ್ಟಿಯ ಮೂಲಕ ಸತ್ಯುಗವನ್ನು ನೋಡುತ್ತೀರೋ ಆ ಸಮಯದಲ್ಲಿ ನೀವು ಸ್ವಯಂ ಅನ್ನು ಸತ್ಯುಗದ ಮಹಾರಾಣಿ ಎಂದು ತಿಳಿದುಕೊಳ್ಳುತ್ತೀರಾ ಮತ್ತು ಶ್ರೀಕೃಷ್ಣನನ್ನು ನಿಮ್ಮ ಮಗು ಎಂದು ತಿಳಿದುಕೊಳ್ಳುತ್ತೀರಾ. ಈ ಸಮಯದಲ್ಲಿ ಈ ರೀತಿ ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಬಿಳಿಯ ವೇಷಧಾರಿಯಾದಂತಹ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಕೂಡ ಅನೇಕರಿಗೆ ಆಗುತ್ತದೆ. ಬಿಳಿಯ ವೇಷಧಾರಿಯಾದಂತಹ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆದಾಗ ಪುನಃ ಅವರಿಗೆ ಪರಮಾತ್ಮ ತಂದೆ ಹೇಳುತ್ತಾರೆ, ನೀವೀಗ ಈ ಬ್ರಹ್ಮ ತಂದೆಯ ಬಳಿ ಹೋಗಿ ಇವರ ಮೂಲಕ ಜ್ಞಾನವನ್ನು ಪಡೆದುಕೊಳ್ಳಿ, ಆಗ ನೀವು ರಾಜಕುಮಾರರಾಗುತ್ತೀರಾ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಅಂದ ಮೇಲೆ ಇದೆಲ್ಲ ಜಾದು ಆಗಿದೆ. ಈ ವ್ಯಾಪಾರ ಮಕ್ಕಳಿಗೆ ಬಹಳಷ್ಟು ಇಷ್ಟ ಆಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಇಲ್ಲಿ ಮಕ್ಕಳ ಜೊತೆಗೆ ಬಹಳ ಚೆನ್ನಾಗಿ ವ್ಯಾಪಾರವನ್ನು ಮಾಡುತ್ತಾರೆ. ಮಕ್ಕಳ ಬಳಿ ಇರುವ ಕವಡೆಯನ್ನು ತೆಗೆದುಕೊಂಡು ಮಕ್ಕಳಿಗೆ ವಜ್ರ ಮತ್ತು ಮುತ್ತನ್ನು ಕೊಡುತ್ತಾರೆ. ಮಕ್ಕಳಾದ ನಿಮ್ಮನ್ನು ಪರಮಾತ್ಮ ತಂದೆ ವಜ್ರದ ಸಮಾನ ಮಾಡುತ್ತಾರೆ. ಶಿವ ತಂದೆ ಮಕ್ಕಳನ್ನು ವಜ್ರದ ಸಮಾನ ಮಾಡುತ್ತಾರೆ. ಆದ್ದರಿಂದ ನಾವೀಗ ಶಿವ ತಂದೆಗೆ ಬಲಿಹಾರಿ ಆಗಬೇಕು. ಮನುಷ್ಯರು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಇಲ್ಲಿ ಜಾದುವನ್ನು ಮಾಡುತ್ತಾರೆ, ಜಾದುವನ್ನು ಮಾಡುತ್ತಾರೆ ಎಂದು ಹೇಳುತ್ತಾರೆ. ಯಾರು ಆಶ್ಚರ್ಯವಾಗಿ ಜ್ಞಾನವನ್ನು ಕೇಳಿ ಜ್ಞಾನ ಮಾರ್ಗವನ್ನು ಬಿಟ್ಟು ಓಡಿ ಹೋಗುತ್ತಾರೋ ಅವರು ಪುನಃ ಉಲ್ಟಾ ಸುಲ್ಟಾ ಮಾತನ್ನು ಜನರಿಗೆ ತಿಳಿಸುತ್ತಾರೆ.
ಇಂಥವರು ಯಜ್ಞದ್ರೋಹಿಗಳಾಗಿ ಬಿಡುತ್ತಾರೆ. ಈ ರೀತಿ ಅನೇಕ ಜನ ಯಜ್ಞದ್ರೋಹಿಗಳಾಗಿ ಬಿಡುತ್ತಾರೆ. ಯಾರು ಯಜ್ಞದ್ರೋಹಿಗಳಾಗುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಆದ್ದರಿಂದ ಹೇಳಲಾಗುತ್ತದೆ, ಸದ್ಗುರುವಿನ ನಿಂದಕರಿಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ ಎಂದು. ಇಲ್ಲಿ ಪರಮಾತ್ಮ ತಂದೆ ಸತ್ಯ ತಂದೆ ಆಗಿದ್ದಾರೆ ಅನ್ನುವ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ? ಮನುಷ್ಯರು ಹೇಳುತ್ತಾರೆ ಪರಮಾತ್ಮ ತಂದೆ ಯುಗ ಯುಗದಲ್ಲೂ ಬರುತ್ತಾರೆ ಎಂದು. ಒಳ್ಳೆಯದು, ನಾಲ್ಕು ಯುಗ ಇದೆ ಅಂದ ಮೇಲೆ ಪರಮಾತ್ಮ ತಂದೆ ಇಪ್ಪತ್ನಾಲ್ಕು ಅವತಾರವನ್ನು ಧಾರಣೆ ಮಾಡಿಕೊಂಡು ಬರುತ್ತಾರೆ ಎಂದು ಹೇಗೆ ಹೇಳಲು ಸಾಧ್ಯ? ಪುನಃ ಕಲ್ಲು ಮಣ್ಣಿನಲ್ಲಿ ಪರಮಾತ್ಮ ತಂದೆ ಇದ್ದಾರೆ, ಕಣಕಣದಲ್ಲಿ ಪರಮಾತ್ಮ ತಂದೆ ಇದ್ದಾರೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಎಲ್ಲರೂ ಪರಮಾತ್ಮ ಆಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ಕವಡೆಯಿಂದ ವಜ್ರ ಸಮಾನ ಮಾಡುತ್ತಿದ್ದೇನೆ, ಪುನಃ ನೀವು ನನ್ನನ್ನು ಕಲ್ಲು ಮಣ್ಣಿನಲ್ಲಿ ಸೇರಿಸಿ ಬಿಡುತ್ತೀರಾ? ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತೀರಾ? ಪರಮಾತ್ಮ ತಂದೆ ಎಲ್ಲರಲ್ಲೂ ವ್ಯಾಪಕ ಆದರೆ ಪರಮಾತ್ಮ ತಂದೆಗೆ ಯಾವ ಬೆಲೆಯೂ ಇರುವುದಿಲ್ಲ. ನೀವು ಹೇಗೆ ನನಗೆ ಅಪಕಾರವನ್ನು ಮಾಡುತ್ತೀರಾ ನೋಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ನನಗೆ ಅಪಕಾರವನ್ನು ಮಾಡುವುದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಯಾವಾಗ ನೀವು ಈ ರೀತಿ ಕಲ್ಲು ಬುದ್ಧಿಯವರಾಗುತ್ತೀರೋ ಆಗ ಪುನಃ ನಾನು ಬಂದು ನಿಮಗೆ ಉಪಕಾರವನ್ನು ಮಾಡುತ್ತೇನೆ. ಅಂದರೆ ಮನುಷ್ಯರಾದ ನಿಮ್ಮನ್ನು ದೇವತೆಯನ್ನಾಗಿ ಮಾಡುತ್ತೇನೆ. ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಚಕ್ರ ಪುನರಾವರ್ತನೆ ಆಗುತ್ತದೆ. ಸತ್ಯುಗದಲ್ಲಿ ಪುನಃ ಇದೇ ಲಕ್ಷ್ಮೀನಾರಾಯಣರೇ ಬರುತ್ತಾರೆ. ಸತ್ಯುಗದಲ್ಲಿ ಕೇವಲ ಭಾರತ ದೇಶ ಮಾತ್ರ ಇರುತ್ತದೆ. ಸತ್ಯುಗದ ಆದಿಯಲ್ಲಿ ದೇವತೆಗಳ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ನಂತರ ಮನುಷ್ಯರ ಸಂಖ್ಯೆ ವೃದ್ಧಿಯಾಗುತ್ತಾ ವೃದ್ಧಿಯಾಗುತ್ತಾ ಐದು ಸಾವಿರ ವರ್ಷದಲ್ಲಿ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿ ಆಗಿದೆ ನೋಡಿ. ಈಗ ಈ ಜ್ಞಾನ ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ಇನ್ನು ಎಲ್ಲರೂ ಭಕ್ತಿಯನ್ನು ಮಾಡುತ್ತಿದ್ದಾರೆ, ದೇವತೆಗಳ ಚಿತ್ರದ ಮಹಿಮೆಯನ್ನು ಮಾಡುತ್ತಾರೆ. ಆದರೆ ಈ ದೇವತೆಗಳು ಚೈತನ್ಯದಲ್ಲಿ ಇದ್ದರು ಅನ್ನುವುದನ್ನು ಯಾರೂ ತಿಳಿದುಕೊಂಡಿಲ್ಲ. ಚೈತನ್ಯದಲ್ಲಿ ಇದ್ದಂತಹ ಆ ದೇವತೆಗಳು ಎಲ್ಲಿಗೆ ಹೋದರು? ದೇವತೆಗಳ ಚಿತ್ರದ ಪೂಜೆಯನ್ನು ಮಾಡುತ್ತಾರೆ, ಆದರೆ ಆ ದೇವತೆಗಳು ಎಲ್ಲಿದ್ದಾರೆ? ಆ ದೇವತೆಗಳು ಕೂಡ ಕಲಿಯುಗದಲ್ಲಿ ತಮೋ ಪ್ರಧಾನ ಆಗಿದ್ದಾರೆ. ಪುನಃ ಅವರೇ ಸತೋ ಪ್ರಧಾನ ಆಗಬೇಕು ಅನ್ನುವ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಯಾವಾಗ ಈ ರೀತಿ ತಮೋ ಪ್ರಧಾನ ಬುದ್ಧಿ ಉಳ್ಳವರಾಗುತ್ತೀರೋ ಆಗ ಪುನಃ ನಿಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುವುದು ಪರಮಾತ್ಮ ತಂದೆಯ ಕೆಲಸ ಆಗಿದೆ. ಲಕ್ಷ್ಮೀನಾರಾಯಣರು ಮೊದಲು ಇದ್ದು ಹೋಗಿದ್ದಾರೆ, ಆದ್ದರಿಂದ ಲಕ್ಷ್ಮೀನಾರಾಯಣರಿಗೆ ಮಹಿಮೆ ಇದೆ. ಸರ್ವಶ್ರೇಷ್ಠ ಅಂದರೆ ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಉಳಿದ ಎಲ್ಲಾ ಆತ್ಮರು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸರ್ವಶ್ರೇಷ್ಠ ತಂದೆ ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರದೇ ಇದ್ದಿದ್ದರೆ ಎಲ್ಲರೂ ಇನ್ನೂ ಒಂದು ಪೈಸೆಗೂ ಬೆಲೆ ಇಲ್ಲದಂತಹ ಆತ್ಮರು, ತಮೋ ಪ್ರಧಾನ ಆತ್ಮರು ಆಗಿ ಬಿಡುತ್ತಿದ್ದರು. ಯಾವಾಗ ನೀವು ರಾಜ್ಯವನ್ನು ಆಳುತ್ತಿದ್ದೀರೋ ಆ ಸಮಯದಲ್ಲಿ ನೀವು ಬೆಲೆ ಬಾಳುವಂತಹ ಆತ್ಮರಾಗಿದ್ದೀರಿ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಪೂಜೆಯನ್ನು ನೀವು ಮಾಡುತ್ತಿರಲಿಲ್ಲ. ಪೂಜ್ಯ ದೇವಿ ದೇವತೆಗಳೇ ಪೂಜಾರಿಗಳಾಗಿದ್ದಾರೆ. ದೇವತೆಗಳೇ ವಾಮ ಮಾರ್ಗದಲ್ಲಿ ಬಂದು ವಿಕಾರಿಗಳಾಗುತ್ತಾರೆ.
ದೇವತೆಗಳು ಸಂಪೂರ್ಣ ನಿರ್ವಿಕಾರಿಯಾಗಿದ್ದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಬ್ರಾಹ್ಮಣರಾದ ನಿಮ್ಮಲ್ಲೂ ಕೂಡ ಈ ಜ್ಞಾನದ ಮಾತನ್ನು ಮಕ್ಕಳು ನಂಬರ್ ವಾರಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಯಾರು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲವೋ ಅವರು ಅನ್ಯರಿಗೆ ಹೇಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ? ನಿಮ್ಮ ಹೆಸರು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯಾಗಿದೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೆಸರನ್ನು ಇಟ್ಟುಕೊಂಡು ನೀವು ಜ್ಞಾನವನ್ನು ತಿಳಿಸದೇ ಇದ್ದರೆ ಇನ್ನೂ ಜಾಸ್ತಿ ನಷ್ಟವನ್ನು ಮಾಡುತ್ತೀರಾ. ಆದ್ದರಿಂದ ಯಾರಾದರೂ ಬಂದರೆ ನೀವು ಹೇಳಬೇಕು, ನಮ್ಮ ದೊಡ್ಡ ಸಹೋದರಿಯರನ್ನು ನಾವು ಕರೆಯುತ್ತೇವೆ, ಅವರು ನಿಮಗೆ ಜ್ಞಾನವನ್ನು ತಿಳಿಸುತ್ತಾರೆ ಎಂದು. ಭಾರತ ದೇಶ ವಜ್ರ ಸಮಾನ ಆಗಿತ್ತು, ಈಗ ಭಾರತ ದೇಶ ಕವಡೆಯ ಸಮಾನ ಆಗಿದೆ. ಬಡ ದೇಶ ಆದಂತಹ ಭಾರತ ದೇಶವನ್ನು ಕಿರೀಟಧಾರಿಯನ್ನಾಗಿ ಯಾರು ಮಾಡುತ್ತಾರೆ? ಲಕ್ಷ್ಮೀನಾರಾಯಣರು ಈಗ ಎಲ್ಲಿದ್ದಾರೆ ಅನ್ನುವ ಲೆಕ್ಕವನ್ನು ನೀವು ತಿಳಿಸಿ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ಜಗತ್ತಿನ ಜನ ಲಕ್ಷ್ಮೀನಾರಾಯಣರು ಈಗ ಎಲ್ಲಿದ್ದಾರೆ ಅನ್ನುವ ಲೆಕ್ಕವನ್ನು ತಿಳಿಸಲು ಸಾಧ್ಯ ಇಲ್ಲ. ಏಕೆಂದರೆ ಅವರೆಲ್ಲರೂ ಭಕ್ತಿಯ ಸಾಗರರಾಗಿದ್ದಾರೆ. ಅವರಿಗೆ ಭಕ್ತಿಯ ನಶೆ ಏರಿದೆ. ನೀವೀಗ ಜ್ಞಾನದ ಸಾಗರ ಆಗಿದ್ದೀರಾ. ಜಗತ್ತಿನ ಜನರ ಬಳಿ ಶಾಸ್ತ್ರದ ಜ್ಞಾನ ಇದೆ. ಅವರು ಶಾಸ್ತ್ರದ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಾಸ್ತ್ರದಲ್ಲಿ ಭಕ್ತಿಯ ರೀತಿ ಪದ್ಧತಿ ಇದೆ. ಈಗ ನಿಮ್ಮಲ್ಲಿ ಜ್ಞಾನದ ಶಕ್ತಿ ತುಂಬುತ್ತಾ ಹೋಗುತ್ತದೆ. ನಿಮ್ಮಲ್ಲಿ ಎಷ್ಟು ಜಾಸ್ತಿ ಜ್ಞಾನದ ಶಕ್ತಿ ತುಂಬುತ್ತದೆಯೋ ಅಷ್ಟು ನೀವು ಅಯಸ್ಕಾಂತ ಆಗಿಬಿಡುತ್ತೀರಾ. ನಂತರ ಎಲ್ಲರೂ ನಿಮಗೆ ಆಕರ್ಷಿತ ಆಗುತ್ತಾರೆ. ಈಗ ಎಲ್ಲರೂ ನಿಮಗೆ ಆಕರ್ಷಿತ ಆಗುತ್ತಿಲ್ಲ. ಪುನಃ ನಿಮ್ಮ ಯೋಗಕ್ಕನುಸಾರವಾಗಿ, ನಿಮ್ಮ ಶಕ್ತಿಗನುಸಾರವಾಗಿ ನೀವು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಎಲ್ಲರೂ ನಿಮಗೆ ಆಕರ್ಷಿತ ಆಗುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ಸದಾ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುತ್ತೇನೆ, ನನಗೆ ಸದಾ ತಂದೆಯ ನೆನಪಿರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಸದಾ ನೀವು ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನಂತರ ನೀವು ಈ ಶರೀರದಲ್ಲಿ ಇರಲು ಸಾಧ್ಯ ಇಲ್ಲ. ಈಗ ನೀವು ಅನೇಕರಿಗೆ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡಬೇಕು. ಈಗ ಮಕ್ಕಳಾದ ನೀವು ಸಂದೇಶಿಗಳಾಗುತ್ತೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಸಂದೇಶಿಗಳಾಗುವುದಿಲ್ಲ. ಯೇಸು ಕ್ರಿಸ್ತ ಮುಂತಾದವರು ಬಂದು ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಅವರಿಗೆ ಸಂದೇಶಿಗಳು ಎಂದು ಕರೆಯುವುದಿಲ್ಲ. ಕ್ರಿಶ್ಚಿಯನ್ ಧರ್ಮವನ್ನು ಯೇಸು ಕ್ರಿಸ್ತ ಸ್ಥಾಪನೆ ಮಾಡಿದ್ದಾರೆ. ಅವರು ಬೇರೆ ಏನನ್ನೂ ಕೂಡ ಮಾಡಲಿಲ್ಲ. ಯೇಸು ಕ್ರಿಸ್ತ ಯಾರದ್ದೋ ತನುವಿನಲ್ಲಿ ಬಂದು ಕ್ರಿಶ್ಚಿಯನ್ ಧರ್ಮವನ್ನು ಸ್ಥಾಪನೆ ಮಾಡಿದರು. ನಂತರ ಅವರ ಹಿಂದೆ ಆ ಧರ್ಮದ ಆತ್ಮರು ಬರುತ್ತಾರೆ. ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಮುಂದೆ ಹೋದಂತೆ ನಿಮಗೆ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ನಾವೀಗ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಸಾಕ್ಷಾತ್ಕಾರ ಅಂತ್ಯದಲ್ಲಿ ನಿಮಗೆ ಆಗುತ್ತದೆ. ನಾನು ಯಾವ ಯಾವ ಪ್ರಕಾರದ ವಿಕರ್ಮವನ್ನು ಮಾಡಿದ್ದೇನೆ ಅನ್ನುವ ಸಾಕ್ಷಾತ್ಕಾರ ಅಂತ್ಯದಲ್ಲಿ ಆಗುತ್ತದೆ. ಸಾಕ್ಷಾತ್ಕಾರ ಆಗಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಅನೇಕರು ಹೋಗಿ ಕಾಶಿಯಲ್ಲಿರುವಂತಹ ಬಾವಿಯಲ್ಲಿ ಹಾರುತ್ತಿದ್ದರು. ಆ ಬಾವಿಯ ಮುಂದೆ ನಿಂತು ತಕ್ಷಣ ಬಾವಿಯಲ್ಲಿ ಹಾರುತ್ತಿದ್ದರು. ಈಗ ಗೌರ್ಮೆಂಟ್ ಆ ಬಾವಿಯನ್ನು ಬಂದ್ ಮಾಡಿದೆ. ಭಕ್ತರು ತಿಳಿದುಕೊಂಡಿದ್ದಾರೆ, ಆ ಬಾವಿಯಲ್ಲಿ ಹಾರಿದರೆ ನಮಗೆ ಮುಕ್ತಿ ಸಿಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆ ಬಾವಿಯಲ್ಲಿ ಹಾರಿದ ತಕ್ಷಣ ಯಾರಿಗೂ ಮುಕ್ತಿ ಸಿಗಲು ಸಾಧ್ಯ ಇಲ್ಲ.
ಆ ಬಾವಿಯಲ್ಲಿ ಹಾರಿದಾಗ ಸ್ವಲ್ಪ ಸಮಯದಲ್ಲಿ ಅನೇಕ ಜನ್ಮದ ಶಿಕ್ಷೆಯನ್ನು ಅವರು ಅನುಭವ ಮಾಡುತ್ತಾರೆ. ನಂತರ ಪುನರ್ಜನ್ಮವನ್ನು ಪಡೆದುಕೊಂಡಾಗ ಹೊಸದಾಗಿ ಲೆಕ್ಕಾಚಾರ ಪ್ರಾರಂಭ ಆಗುತ್ತದೆ. ಆದರೆ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಅವರು ಎಲ್ಲಿಗೆ ಹೋಗಿ ಇರಲು ಸಾಧ್ಯ? ಮಧ್ಯದಲ್ಲೇ ಅವರು ಪರಮಧಾಮಕ್ಕೆ ಹೋದರೆ ಪರಮಧಾಮದಲ್ಲಿರುವಂತಹ ಆತ್ಮರ ವೃಕ್ಷವೇ ಕೆಟ್ಟು ಹೋಗುತ್ತದೆ. ನಂಬರ್ ವಾರಾಗಿ ಪರಮಧಾಮದಿಂದ ಎಲ್ಲರೂ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ಪುನಃ ನಂಬರ್ ವಾರಾಗಿ ಎಲ್ಲರೂ ವಾಪಸ್ ಹೋಗುತ್ತಾರೆ. ಮಕ್ಕಳಿಗೆ ಅನೇಕ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಸಾಕ್ಷಾತ್ಕಾರ ಆಗುವ ಕಾರಣ ಮಕ್ಕಳು ಇಷ್ಟೆಲ್ಲ ಜ್ಞಾನದ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಎಂಬತ್ನಾಲ್ಕು ಜನ್ಮದ ಸಂಪೂರ್ಣ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ನಿಮ್ಮಲ್ಲೂ ಕೂಡ ನಂಬರ್ ವಾರಿದ್ದಾರೆ. ಕೆಲವರು ಬಹಳಷ್ಟು ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆಗುತ್ತಾರೆ, ಕೆಲವರು ಕಡಿಮೆ ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆಗುತ್ತಾರೆ. ಯಾರಿಗೂ ನೂರು ಮಾರ್ಕ್ಸ್ ಸಿಗಲು ಸಾಧ್ಯ ಇಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ಪರಿಪೂರ್ಣ ಅಂದರೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾರೂ ಪರಮಾತ್ಮ ತಂದೆಯಂತೆ ಪರಿಪೂರ್ಣ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಗೂ ಮಕ್ಕಳಿಗೂ ಸ್ವಲ್ಪವಾದರೂ ಅಂತರ ಇರುತ್ತದೆ. ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಒಂದೇ ರೀತಿ ಪರಿಪೂರ್ಣರಾಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೆ, ಎಲ್ಲರ ಶಾರೀರಿಕ ಚಿತ್ರ ಬೇರೆ ಬೇರೆ ಆಗಿದೆ. ಎಲ್ಲರ ಆತ್ಮ ಒಂದು ಸಣ್ಣ ಬಿಂದು ರೂಪದಲ್ಲಿರುವ ಆತ್ಮ ಆಗಿದೆ. ಶರೀರ ಬಹಳ ದೊಡ್ಡದಾಗಿದೆ, ಆದರೆ ಒಬ್ಬರ ಶರೀರದಂತೆ ಇನ್ನೊಬ್ಬರ ಶರೀರ ಇಲ್ಲ. ಎಷ್ಟೊಂದು ಜನ ಆತ್ಮರಿದ್ದಾರೆ. ಈಗ ಎಷ್ಟು ಜನ ಆತ್ಮರಿದ್ದಾರೋ ಕಲ್ಪದ ನಂತರ ಅಷ್ಟೇ ಜನ ಆತ್ಮರಿರುತ್ತಾರೆ. ಪುನಃ ಪರಮಧಾಮದಲ್ಲೂ ಕೂಡ ಅಷ್ಟೇ ಜನ ಆತ್ಮರಿರುತ್ತಾರೆ. ಇದೇ ರೀತಿ ಈ ನಾಟಕ ಮಾಡಲ್ಪಟ್ಟಿದೆ. ಈ ನಾಟಕದಲ್ಲಿ ಸ್ವಲ್ಪ ಕೂಡ ಅಂತರ ಆಗಲು ಸಾಧ್ಯ ಇಲ್ಲ. ಒಮ್ಮೆ ಒಂದು ಫಿಲಂನ ಶೂಟಿಂಗ್ ಆದರೆ ಪುನಃ ಇನ್ನೊಮ್ಮೆ ನೋಡಿದರೂ ಕೂಡ ಅದೇ ದೃಶ್ಯ ಆ ಫಿಲಂನಲ್ಲಿ ನಮಗೆ ಕಾಣಿಸುತ್ತದೆ. ಐದು ಸಾವಿರ ವರ್ಷದ ಮೊದಲು ಕೂಡ ನಾವು ಪರಮಾತ್ಮ ತಂದೆಯ ಜೊತೆಗೆ ಇದೇ ರೀತಿ ಮಿಲನವನ್ನು ಮಾಡಿದ್ದೆವು. ಐದು ಸಾವಿರ ವರ್ಷದ ಹಿಂದೆ ಯಾವ ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಿದ್ದೆವು, ಈಗಲೂ ಕೂಡ ಅದೇ ಸೆಕೆಂಡ್ನಲ್ಲಿ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೇವೆ. ಒಂದು ಸೆಕೆಂಡ್ ಕೂಡ ಹೆಚ್ಚು ಕಡಿಮೆ ಆಗಲು ಸಾಧ್ಯ ಇಲ್ಲ. ಇದು ನಾಟಕ ಆಗಿದೆ. ಈ ನಾಟಕದ ರಚಯಿತ ಪರಮಾತ್ಮ ತಂದೆಯಾಗಿದ್ದಾರೆ. ನಾಟಕದ ರಚಯಿತ ಮತ್ತು ರಚನೆಯ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಆದ್ದರಿಂದ ನಿಮಗೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಮನುಷ್ಯರು ಮನುಷ್ಯರಿಗೆ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಮನುಷ್ಯರು ಭಕ್ತಿಯನ್ನು ಮಾಡುವುದನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಒಬ್ಬ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಇನ್ನು ನೀವೆಲ್ಲರೂ ಕೂಡ ಜ್ಞಾನದ ನದಿ ಆಗುತ್ತೀರಾ. ಜ್ಞಾನದ ಸಾಗರ ಮತ್ತು ಜ್ಞಾನದ ನದಿಗಳ ಮೂಲಕ ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಜಗತ್ತಿನಲ್ಲಿ ಇರುವಂತದ್ದು ನೀರಿನ ನದಿಯಾಗಿದೆ.
ನೀರಿನ ನದಿ ಸದಾ ಇರುತ್ತದೆ. ಸಂಗಮ ಯುಗದಲ್ಲಿ ಈ ಜ್ಞಾನ ನಮಗೆ ಪ್ರಾಪ್ತಿಯಾಗುತ್ತದೆ. ನೀರಿನ ನದಿ ಭಾರತದಲ್ಲೇ ಹರಿಯುತ್ತದೆ. ಇನ್ನು ಇಷ್ಟೆಲ್ಲಾ ನಗರಗಳ ವಿನಾಶ ಆಗುತ್ತದೆ. ಅಂತಿಮ ಸಮಯದಲ್ಲಿ ಎಲ್ಲಾ ನಗರಗಳ ವಿನಾಶ ಆಗುತ್ತದೆ. ಸತ್ಯಯುಗದಲ್ಲಿ ಬೇರೆ ಯಾವ ದೇಶವೂ ಇರುವುದಿಲ್ಲ, ಕೇವಲ ಭಾರತ ದೇಶ ಮಾತ್ರ ಇರುತ್ತದೆ. ಸತ್ಯಯುಗದಲ್ಲಿ ಮಳೆ ಬರುತ್ತದೆ. ಮಳೆ ಬಂದಾಗ ನೀರು ಹೋಗಿ ನೀರಿನಲ್ಲಿ ಸೇರಿಕೊಳ್ಳುತ್ತದೆ. ಸತ್ಯುಗದಲ್ಲಿ ಭಾರತ ದೇಶ ಮಾತ್ರ ಇರುತ್ತದೆ. ಈಗ ನಿಮಗೆ ಸಂಪೂರ್ಣ ಜ್ಞಾನ ಸಿಕ್ಕಿದೆ. ಇದು ಜ್ಞಾನ ಆಗಿದೆ, ಉಳಿದಿದ್ದೆಲ್ಲ ಭಕ್ತಿಯಾಗಿದೆ. ಒಬ್ಬ ಶಿವತಂದೆ ವಜ್ರ ಸಮಾನ ಆಗಿದ್ದಾರೆ. ಆದ್ದರಿಂದ ಶಿವತಂದೆಯ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಶಿವತಂದೆ ಅಂತಹ ಯಾವ ಕಾರ್ಯವನ್ನು ಮಾಡಿದ್ದಾರೆ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ಪರಮಾತ್ಮ ತಂದೆ ಬಂದು ಪತಿತರನ್ನು ಪಾವನರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಆದ್ದರಿಂದ ಜ್ಞಾನ ಸೂರ್ಯ ಪ್ರಕಟ ಆದ ತಕ್ಷಣ ಅಜ್ಞಾನದ ಅಂಧಕಾರ ವಿನಾಶ ಆಯಿತು ಎಂದು ಗಾಯನವನ್ನು ಮಾಡುತ್ತಾರೆ. ಜ್ಞಾನದ ಮೂಲಕ ಹಗಲಾಗುತ್ತದೆ, ಭಕ್ತಿಯ ಮೂಲಕ ರಾತ್ರಿ ಆಗುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ಈಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ತಂದೆಯ ನೆನಪಿನ ಮೂಲಕ ನಾವು ಪಾವನ ಆಗುತ್ತೇವೆ. ಯಾವಾಗ ನಾವು ಪಾವನ ಆಗುತ್ತೇವೋ ಆಗ ನಮಗೆ ಪಾವನ ಶರೀರ ಪ್ರಾಪ್ತಿಯಾಗುತ್ತದೆ. ನೀವೆಲ್ಲರೂ ನಂಬರ್ ವಾರಾಗಿ ಪಾವನ ಆಗುತ್ತೀರಾ. ಇದು ಎಷ್ಟು ಸಹಜ ಜ್ಞಾನದ ಮಾತಾಗಿದೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯ ನೆನಪಾಗಿದೆ. ಅನೇಕ ಮಕ್ಕಳು ಇಂಥವರಿದ್ದಾರೆ. ಅವರಿಗೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬರುವುದೇ ಇಲ್ಲ. ಆದರೂ ಕೂಡ ಪರಮಾತ್ಮ ತಂದೆಗೆ ಮಕ್ಕಳಾಗಿರುವ ಕಾರಣ ಅವರು ಅವಶ್ಯವಾಗಿ ಸ್ವರ್ಗಕ್ಕೆ ಬರುತ್ತಾರೆ. ಈ ಸಮಯದ ಪುರುಷಾರ್ಥಕ್ಕನುಸಾರವಾಗಿ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ನಾನೀಗ ಮಾಸ್ಟರ್ ಜ್ಞಾನದ ಸಾಗರ ಆಗಿದ್ದೇನೆ ಅನ್ನುವ ನಶೆಯಲ್ಲಿ ಸದಾ ಸ್ಥಿತ ಆಗಿರಬೇಕು. ಸ್ವಯಂನಲ್ಲಿ ಜ್ಞಾನದ ಶಕ್ತಿಯನ್ನು ತುಂಬಿಕೊಂಡು ನಾವೀಗ ಅಯಸ್ಕಾಂತ ಆಗಬೇಕು, ಆತ್ಮಿಕ ಸಂದೇಶಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಸದ್ಗುರುವಿನ ಹೆಸರನ್ನು ಹಾಳು ಮಾಡುವಂತಹ ಯಾವ ಕರ್ಮವನ್ನು ನಾವೀಗ ಮಾಡಬಾರದು. ಏನೇ ಆದರೂ ಎಂದೂ ಅಳಬಾರದು. ಇಂದಿನ ವರದಾನ ಆಗಿದೆ. ಸತ್ಯತೆಯ ಫೌಂಡೇಶನ್ನ ಮೂಲಕ ಚಲನೆ ಮತ್ತು ಚೆಹರೆಯಲ್ಲಿ ದಿವ್ಯತೆಯ ಅನುಭವವನ್ನು ಮಾಡಿಸುವಂತಹ ಸತ್ಯವಾದಿಗಳಾಗಿ ಜಗತ್ತಿನಲ್ಲಿ ಅನೇಕ ಆತ್ಮರು ತಮ್ಮನ್ನು ತಾವು ಸತ್ಯವಾದಿಗಳು ಎಂದು ಹೇಳಿಕೊಳ್ಳುತ್ತಾರೆ ಅಥವಾ ಸತ್ಯವಾದಿಗಳು ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಸಂಪೂರ್ಣ ಸತ್ಯತೆ ಅಂದರೆ ಪವಿತ್ರತೆಯ ಆಧಾರದಿಂದ ನಮ್ಮ ಜೀವನದಲ್ಲಿ ಧಾರಣೆ ಆಗುವ ಸತ್ಯತೆಯಾಗಿದೆ. ಪವಿತ್ರತೆಯ ಆಧಾರದಿಂದ ಸಂಪೂರ್ಣ ಸತ್ಯತೆ ನಮ್ಮಲ್ಲಿ ಧಾರಣೆ ಆಗುತ್ತದೆ. ಒಂದು ವೇಳೆ ನಮ್ಮಲ್ಲಿ ಪವಿತ್ರತೆ ಇರದೇ ಇದ್ದರೆ ಸದಾ ನಮ್ಮಲ್ಲಿ ಸತ್ಯತೆ ಇರಲು ಸಾಧ್ಯ ಇಲ್ಲ. ಸತ್ಯತೆಯ ಫೌಂಡೇಶನ್ ಪವಿತ್ರತೆಯಾಗಿದೆ ಮತ್ತು ಸತ್ಯತೆಯ ಪ್ರತ್ಯಕ್ಷ ಸ್ವರೂಪ ಅಂದರೆ ಚೆಹರೆ ಮತ್ತು ಚಲನೆಯಲ್ಲಿ ದಿವ್ಯತೆಯಾಗಿದೆ. ನಮ್ಮಲ್ಲಿ ಸತ್ಯತೆ ಇದ್ದರೆ ಪ್ರತ್ಯಕ್ಷದಲ್ಲಿ ಸಾಕ್ಷ್ಯ ರೂಪದಲ್ಲಿ ನಮ್ಮ ಚೆಹರೆ ಮತ್ತು ಚಲನೆಯಲ್ಲಿ ಎಲ್ಲರಿಗೂ ದಿವ್ಯತೆಯ ಅನುಭವ ಆಗುತ್ತದೆ. ಪವಿತ್ರತೆಯ ಆಧಾರದಿಂದ ಸತ್ಯತೆಯ ಸ್ವರೂಪ ಸ್ವತಃ ರೂಪಿತ ಆಗುತ್ತದೆ. ಪವಿತ್ರತೆಯ ಆಧಾರದಿಂದ ಸಹಜವಾಗಿ ನಮ್ಮ ಸ್ವರೂಪ ಸತ್ಯ ಸ್ವರೂಪ ಆಗುತ್ತದೆ. ಯಾವಾಗ ಆತ್ಮ ಮತ್ತು ಶರೀರ ಎರಡೂ ಪಾವನ ಆಗುತ್ತದೆಯೋ ಆಗ ನಿಮಗೆ ಸಂಪೂರ್ಣ ಸತ್ಯವಾದಿಗಳು ಎಂದು ಕರೆಯಲಾಗುತ್ತದೆ. ಅಂದರೆ ದಿವ್ಯತೆಯಿಂದ ಸಂಪನ್ನ ಆದಂತಹ ದೇವತೆಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಬೇಹದ್ದಿನ ಸೇವೆಯಲ್ಲಿ ಬ್ಯುಸಿಯಾಗಿರಿ, ಆಗ ಬೇಹದ್ದಿನ ವೈರಾಗ್ಯ ಸ್ವತಃ ಬರುತ್ತದೆ. ನಾವೀಗ ಬೇಹದ್ದಿನ ವೈರಾಗಿಗಳಾಗಬೇಕು. ಅದಕ್ಕೋಸ್ಕರ ಸದಾ ಬೇಹದ್ದಿನ ತಂದೆಯ ಬೇಹದ್ದಿನ ಸೇವೆಯಲ್ಲಿ ಸ್ವಯಂವನ್ನು ಬ್ಯುಸಿಯಾಗಿ ಇಟ್ಟುಕೊಳ್ಳಬೇಕು. ಒಳ್ಳೆಯದು. Omshanti.